ಸರ್, ನಾನು ಪ್ರಾರಂಭದಿಂದಲೂ ಕೂಡ ನಾನು ಈ ಲಿಂಕ್ ಕ್ಯಾನಲ್ಗೆ ವಿರೋಧ ಮಾಡ್ಕೊಂಡೇ ಬಂದಿದ್ದೀನಿ. ನಾನು ಇದು ಆ್ಯಕ್ಚುಲಿ ಆಗಿದ್ದಂಥದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ, dk shivakumar ಅವರು ಇರಿಗೇಷನ್ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಇದು ಆಗಿರ್ತಕ್ಕಂಥದ್ದು. ನಾನು ಆವಾಗ ಕ್ಯಾಬಿನೆಟ್ನಾಗಿದ್ದೆ, ಅಲ್ಲೇ ನಾನು ವಿರೋಧ ವ್ಯಕ್ತಪಡಿಸಿದ್ದೆ. ಆದರೂ ಕೂಡ ಅವರು ಮಾಡಿಬಿಟ್ಟಿದ್ರು. ಅದಾದಮೇಲೆ ನಿಮಗೆಲ್ಲ ಗೊತ್ತಿದೆ, ಅದನ್ನು ಹಣ ಡೈವರ್ಟ್ ಮಾಡಿ ವೈಡನ್ ಮಾಡೋಕ್ಕೆ ಹಾಕಿದರು. ಮಾಧುಸ್ವಾಮಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮೇಲೆ ವೈಡನ್ ಮಾಡಿ ನೀರು ತಗೊಂಡು ತಗೊಂಡು ಹೋಗೋದು ಅಂತಕ್ಕಂಥದ್ದನ್ನ ಉದ್ದೇಶ ಇಟ್ಕೊಂಡು ಮಾಡಿದ್ದಂಥದ್ದು. ನಾವು ಇವತ್ತು ಕೂಡ ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು. ಏನು ಕ್ಯಾನಲ್ ಇದೆಯೋ ಅದನ್ನು ವೈಡನ್ ಮಾಡ್ಕೊಂಡು ಹೋಗಿ ನೀವು ನೀರು ತಗೊಂಡು ಹೋಗಿ ಹೋಗಲಿ, ಇಲ್ಲದಿದ್ರೆ ನಾವೆಲ್ಲ ಟೈಲೆಂಡ್ ಆಗ್ಬಿಡ್ತೀವಿ. ನಮ್ಮದು ಅಪ್ ಟು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಡಿಸ್ಟ್ರಿಬ್ಯೂಟ್ರ್ವರೆಗೂ ನಮಗೆ ನೀರು ಬ ಹೋಗುತ್ತೆ ನಮ್ಮ ತಾಲೂಕಿಗೆ. ಅವೆಲ್ಲ ಟೈಲೆಂಡ್ ಆಗ್ಬಿಡ್ತವೆ. ಆ ಒಂದು ಕಾರಣಕ್ಕೆ ನಾನು ಕೂಡ ಇವರು ವಿಧಾನಸಭೆಯಲ್ಲಿ ಝೀರೋ ಅವರಲ್ಲಿ ಎತ್ತೀನಿ ಅಂತ ಹೇಳಿದ್ದಾರೆ. ನಾನು ಅವರಿಗೆ ಅವ್ರ ಜೊತೆ ಸೇರಿಕೊಂಡು ನಾನು ಕೂಡ ಇದ್ರ ಬಗ್ಗೆ ವಿಧಾನಸೌಧದಲ್ಲಿ ಮಾತನಾಡ್ತಕ್ಕಂಥದ್ದನ್ನ ಮಾಡ್ತೀನಿ. ಇದಕ್ಕೆ ನನ್ನ ವಿರೋಧ ಯಾವತ್ತಿನಿಂದಲೂ ಇದೆ. ನಾನು ಡಿ ಕೆ ಅವ್ರಿಗೂ ಹೇಳಿದ್ದೀನಿ, ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟ್ರ್ ಮೀಟಿಂಗ್ ಕರೆದಾಗಲೂ ಕೂಡ ಇದನ್ನು ವಿರೋಧ ಮಾಡಿದ್ದೀನಿ. dk shivakumar ಅವರು ಒಂದು ಸರಿ ಎಲ್ಲ ಸಹ ಶಾಸಕರುಗಳನ್ನ ಮೀಟಿಂಗ್ ಕರೆದಿದ್ರು, ಅವತ್ತು ಕೂಡ ನಾನು ವಿರೋಧ ಮಾಡಿದ್ದೀನಿ. ನಮ್ಮ ವಿರೋಧ ಈಗ ಮಾಡಲಿಕ್ಕೆ ವಿರೋಧ ಇದೆ.
ಸರ್, ಈಗ ಬಿ ಜೆ ಪಿಯವರಿಗೂ ಎನ್ ಡಿ ಎ ನಾಯಕರು ಈಗ ಪಾದಯಾತ್ರೆ ಹೋಗ್ತಾ ಇದ್ದಾರೆ. ವಾಸು ಅವ್ರು ಯಾಕೋ ಸೈಲೆಂಟ್ ಆಗ್ಬಿಟ್ರು, ಯಾಕೆ ಇದ್ರ ಬಗ್ಗೆ ಮಾತಾಡ್ತಿಲ್ಲ ಜಾಸ್ತಿ ಅವರು?
ಇಲ್ಲ, ನಾನು ನೆನ್ನೆನೂ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಲ್ಲ, ನಿನ್ನೆನೂ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ನಾನು ಅವರು ಬೀದಿಗಿಳಿದು ಹೋರಾಟ ಮಾಡ್ದಂಗೆ ನಾನು ಆಡಳಿತ ಪಕ್ಷದಾಗಿದ್ದೀನಿ, ನಾನು ಹೋರಾಟ ಮಾಡೋಕ್ಕೆ ಆಗಲ್ಲ. ಆ ಒಂದು ಕಾರಣಕ್ಕೆ ನಾನು ನನ್ನ ಅತೃಪ್ತಿಯ ಅದ್ರ ವಿರೋಧವನ್ನು ಎಲ್ಲಿ ವ್ಯಕ್ತಪಡಿಸ್ಬೇಕೋ ಅಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದನ್ನ ಮಾಡ್ತೀನಿ. ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಮೊನ್ನೆನೂ ಕೂಡ ಹೇಳಿದ್ದೀವಿ.
ಈಗ
ಇದು ವಿಚಾರ ವೇದಿಕೆ ಮೇಲೆ ಚರ್ಚೆಗೆ ಬಂದಂಥ ಸಂದರ್ಭದಲ್ಲಿ ನಾನು ಕೂಡ ಅದನ್ನು ವಿರೋಧ ಮಾಡಿ ಹೇಳಿದ್ದೀನಿ. ಮುಖ್ಯಮಂತ್ರಿಗಳು ಅವರು ಉಪಮುಖ್ಯಮಂತ್ರಿಗಳ ಕಡೆಗೆ ಅವ್ರಿಗೆ ಹೇಳಿ ಅಂತ ಹೇಳಿದ್ದಾರೆ. ಉಪಮುಖ್ಯಮಂತ್ರಿಗಳಿಗೂ ಕೂಡ ಮಾತಾಡ್ತೀವಿ ಎಲ್ಲರೂ.
ಹೇಮಾವತಿ ಸಲಹಾ ಸಮಿತಿ ಸಭೆ ನಿನ್ನೆ ನಡೆದಿದೆ, ಅದರಲ್ಲಿ ನೀರು ತಗೊಂಡು ಹೋಗ್ಬೋದು, ಏನು ಸಮಸ್ಯೆ ಆಗಲ್ಲ ಅಂತ ಒಂದು ಮತ್ತೊಮ್ಮೆ ಸಭೆ ಹೇಳಿದ್ದಾರೆ.
ಸತ್ ಸಮಸ್ಯೆ ಆಗಲ್ಲ, ತಗೊಂಡೋಗ್ಬೋದು, ಅದಕ್ಕೆ ನಮ್ಮ ಅಭ್ಯಂತರನೂ ಇಲ್ಲ, ತಗೊಂಡು ಹೋಗಲಿ. ನಾವು ಬೇರೆ ಕಡೆಗೆ ಕುಣಿಗಲ್ಲಿ ನೀರು ತಗೊಂಡು ಹೋಗೋದ್ರಾಗೆ ನಮ್ಮದೇನು ಅಭ್ಯಂತರ ಇಲ್ಲ. ನಾವು ಕ್ಯಾನಲಲ್ಲಿ ತಗೊಂಡೋಗಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ನೀವು ಪೈಪ್ಲೈನಲ್ಲಿ ತಗೊಂಡು ಹೋಗ್ಬೇಡಿ ಅಂತಂತಂದರೆ ಅಲ್ಲಿ ಡೀಪಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ನೀವು ಪೈಪ್ಲೈನ್ ಇಟ್ಟು ತಗೊಂಡೋದ್ರೆ
ನಮಸ್ಕಾರ.
ಪೈಪ್ಲೈನ್ ಇಟ್ಟು ತಗೊಂಡೋದ್ರೆ ನೀರೆಲ್ಲ ಅಲ್ಲೇ ಹೊರ್ಟೋಗುತ್ತೆ. ನಾವೆಲ್ಲ ಇದು ನೋಡಿದ್ದೀವಿ. ಈಗ ಸಿರಾಕ್ ತಗೊಂಡೋಗ್ತಾವ್ರೆ, ಸಿರಾಕ್ಕೆ ಅಲೊಕೇಶನ್ಗಿಂತ ಡಬ್ಬಲ್ ತಗೊಂಡೋಗ್ತಾರೆ. ಅಲ್ಲಿ ಸುಮಾರು ಹದಿಮೂರು ಹದಿನಾರು ಚೆಕ್ ಡ್ಯಾಮ್ ಮಾಡಿದ್ದಾರೆ. ಅಷ್ಟು ತುಂಬಿ ಸಿರಾ ಕೆರೆಗೆ ಹೋಗ್ಬೇಕು, ಆ ರೀತಿ ಮಾಡ್ಕೊಂಡವ್ರೆ. ಅಲ್ಲಿ ಹೆಂಗೆ ಎಂಬಾಕ್ಮೆಂಟ್ ಮೇಲೆ ಅವ್ರು ಪೈಪ್ ಎಸ್ಕೇಪ್ ಇಟ್ಕೊಂಡವ್ರೆ. ಅದು ಓಪನ್ ಮಾಡಿದ್ರೆ ಸಡನ್ನಾಗಿ ಹೋಗೋ ನೀರೆಲ್ಲ ಅಲ್ಲೇ ಹೊರ್ಟೋಗುತ್ತೆ. ಇವ್ರು ಮಾಡ್ಕೊಂಡಿರೋದು ಈಗ ಅದೇ ರೀತಿ ಮಾಡ್ಕೊಂಡವ್ರೆ. ಎಲ್ಲ ನೀರು ಅಲ್ಲೇ ಹೋಗ್ಬಿಟ್ರೆ ಅವ್ರು ಮುಂದಕ್ಕೆ ಬೇರೆ ಬೇರೆ ಕಡೆಗೆ ತಗೊಂಡು ಹೋದ್ರೆ ನಮ್ಗೆ ಇಲ್ಲಿ ನಮ್ಮ ಜಿಲ್ಲೆಗೆ ಅನ್ಯಾಯ ಆಗುತ್ತೆ, ವಿಶೇಷವಾಗಿ ನಮ್ಮ ತಾಲೂಕಿಗೆ ಅನ್ಯಾಯ ಆಗುತ್ತೆ.
ಇಲ್ಲ, ಯಾಕೆ ನಿಮ್ಗಳ ಮೌನ ಯಾಕೆ ಅಂತ?
ನಾನು ಮೌನ ಏನಿಲ್ವಲ್ಲ, ಎಲ್ಲ ಕಡೆಗೂ ಈಗ ಡಿ ಕೆ ಹ್ಞೂ ಹ್ಞೂ
ಅಲ್ಲ, ಇಬ್ಬರು ಸಚಿವರು ಇದ್ರಿ ಇದ್ದಾರೆ,
ಏಳು ಜನ ಶಾಸಕರು.
ಈಗ ಸಚಿವರು
ನೀವು ಏಳು ಜನ ಟೋಟ್ಲ್ ಏಳು ಜನ ಶಾಸಕರಿದ್ರಿ, ಅತ್ಯಂತ ಹೆಚ್ಚಿನ ಸ್ಥಾನ ಕೊಟ್ಟಿದ್ದಾರೆ ಜಿಲ್ಲೆಯವರು. ಸೊ ಇಷ್ಟು ಮುಂದೂ ಕೂಡ ಗ- ಗಂಭೀರ ಸಮಸ್ಯೆ ಆಗುವಂಥ ಒಂದು ಸಮಸ್ಯೆ ಇದು, ಪರಿಸ್ಥಿತಿ ತಲೆದೋರುವಂಥದ್ದು. ಸೊ ಹೀಗಿರಬೇಕಾದ್ರೆ ಒಂದು ವಿರೋಧದ ಧ್ವನಿ ಆದರೂ ಎತ್ತಬೇಕಿತ್ತಲ್ಲ ಅಂತ.
ಇಲ್ಲ, ನಾನು ನಿನ್ನೆನೂ ನಿನ್ನೆನೂ ನಾನು ವಿರೋಧ ವ್ಯಕ್ತಪಡಿಸಿದ್ದೀನಿ.
ಬಹಿರಂಗವಾಗಿ.
ನಿನ್ನೆನೂ ನಾನು ಮೀಡಿಯಾದಲ್ಲಿ ಮಾತಾಡಿದ್ದೀನಿ, ನಿನ್ನೆನೂ ವಿರೋಧ ವ್ಯಕ್ತಪಡಿಸಿದ್ದೀನಿ. ಈಗಲೂ ಕೂಡ ನಾನು ವಿರೋಧ ಇದೆ. ನನ್ನಲ್ಲಿ dk shivakumar ಅವರು ಮೀಟಿಂಗ್ ಕರೆದಾಗಲೂ ಕೂಡ ನಾನು ವಿರೋಧ ವ್ಯಕ್ತಪಡಿಸಿದ್ದೀನಿ. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕ ಮೀಟಿಂಗ್ ಕರೆದಾಗಲೂ ಕೂಡ, ನಾವು ಸಲಹಾ ಸಮಿತಿ ಮೀಟಿಂಗ್ ಕರೆದಾಗಲೂ ಕೂಡ ನಾನು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದೀನಿ. ನಮ್ಮಲ್ಲಿ ಎಲ್ಲರೂ ವಿರೋಧ ವ್ಯಕ್ತಪಡಿಸಿರಲ್ಲ, ಅವರು ಇವರು ಅಂತ ಅಲ್ಲ.
ಅಲ್ಲ, ಕೇವಲ ಬಾಯಿ ಮಾತಿಗೆ ಮಾತ್ರ ವಿರೋಧ ಸೀಮಿತವಾಗಿರಬಾರ್ದು, ಅದು ಸ್ವಲ್ಪ ತೀವ್ರ ತೀವ್ರತೆ ಪಡ್ಕೊಳ್ಬೇಕು ಎನ್ನುವಂಥದ್ದು ಇಡೀ ಜಿಲ್ಲೆಯ ಜನರ ಒಂದು ಒಕ್ಕೊರಲಿನ ಆಗ್ರಹ ಆಗಿದೆ.
ಹ್ಞೂ ಹೌದು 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 ಎಲ್ಲರ ಒತ್ತಾಯನೂ ಕೂಡ ಅದೇ ಆಗಿದೆ, ನಮ್ಮ ಹಿಂಬಾಲಕರ ಒತ್ತಾಯನೂ ಕೂಡ ಅದೇ ಆಗಿದೆ. ಅದನ್ನು ನಾವು ಯಾವ ಹಂತದಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಜಿಲ್ಲಾ ಉಸ್ತುವಾರಿ ಸಚಿವರು ನಾವು ನಿಮ್ಮ ಗಮನಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ. ಅವರು ಸಲಹಾ ಸಮಿತಿ ಮೀಟಿಂಗ್ ಕರೆದಿದ್ದಾರೆ. ಅವರು ನಮಗೆ ಏನೂ ರಿಪೋರ್ಟ್ ಕೊಟ್ಟಿಲ್ಲ ಇನ್ನೂ. ಅವರು ಏನು ತಜ್ಞರನ್ನ ನೇಮಿಸಿದ್ರು ಅವರು ನಮಗೆ ಯಾವುದೇ ವರದಿನ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಆಗಲಿ ಇರಿಗೇಷನ್ ಮಿನಿಸ್ಟ್ರಿಗೆ ಆಗಲಿ ಇದುವರೆಗೂ ಕೊಟ್ಟಿಲ್ಲ. ಕೊಟ್ಟ ಮೇಲೆ ಏನಾದರೂ ಒಂದು ತೀರ್ಮಾನ ಅಲ್ಲಾಗಬೇಕಲ್ಲ, ಮಾಡಬೇಕು ಮಾಡಬಾರ್ದು ಅನ್ನೋ ತೀರ್ಮಾನ ಅಲ್ಲಾಗಬೇಕಲ್ವ. ಅದರಿಂದ ಏನು ವರದಿ ಬಂದಿಲ್ಲ, ತಿರ್ಗಾ ನಮ್ಮನ್ನ ಯಾರ್ದು ಮೀಟಿಂಗ್ ಕರೆದಿಲ್ಲ. ಏ ಮೀಟಿಂಗ್ ಕರೆದಂಥ ಸಂದರ್ಭದಲ್ಲಿ ನಾವು ಇದನ್ನು ತೀವ್ರವಾಗಿ ವಿರೋಧ ಮಾಡ್ತಕ್ಕಂಥದ್ದು ಮಾಡ್ತೀವಿ.
ಅಲ್ಲ ಅಲ್ಲ, ಊರು ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರು ಅಂದಂಗೆ ಆಗಬಾರ್ದು ಅಂತ.
ಕೆಲಸ ಎಲ್ಲೂ ಕೆಲಸ ನಡೀತಾ ಇಲ್ವಲ್ಲ.
ಕೆಲಸ ಎಲ್ಲ ಕದ್ದು ಮುಚ್ಚಿ ನಡೀತಾ ಇದೆ ಅನ್ನುವಂಥದ್ದು, ದೊಡ್ಡ ದೊಡ್ಡ ಪೈಪ್ಗಳನ್ನ ತಂದು ಹಾಕಿದ್ದಾರೆ ಅನ್ನುವಂಥದ್ದು.
ಇಲ್ಲ ಇಲ್ಲ, ಪೈಪ್ ಆವಾಗಲೇ ಸಪ್ಲೈ ಮಾಡ್ತಿದ್ರು. ಪೈಪ್ ಅಲ್ಲಿ ಕುಣಿಗಲ್ ಹತ್ರ ಸ ಅವರು ಸ್ಟೋರ್ ಮಾಡಿದ್ದಾರೆ. ಇನ್ನು ಕೆಲಸ ಪ್ರಾರಂಭ ಆಗಿಲ್ಲ. ಕೆಲಸ ಪ್ರಾರಂಭ ಮಾಡುವಾಗ ನಾವು ಅಡ್ಡಿ ಮಾಡೇ ಮಾಡ್ತೀವಿ.
ಅಲ್ಲ, ಕೆಲವೊಂದು ಚಟುವಟಿಕೆಗಳು ನಡೀತಾ ಇದೆ ಅಂತ ವಿಡಿಯೋಸ್ ಎಲ್ಲ ಇದೆ.
ಇಲ್ಲ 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 ಇಲ್ಲ, ಯಾವುದೂ ನಡೀತಾ ಇಲ್ಲ. ನಾವು ದಿನ ಅದ್ರ ಬಗ್ಗೆ ಮಾಹಿತಿ ತಗೊತಾ ಇರ್ತೀವಿ. ಆ ಥರ ಏನೂ ಇದುವರೆಗೂ ನಡೆದಿಲ್ಲ.